Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಸ್ಕಂದ ತಾರಕಾಸುರನೆಂಬ ರಕ್ಕಸನಿಗೆ ಒಂದು ವಿಶಿಷ್ಟವಾದ ವರಬಲವಿತ್ತು. ಶಿವನಿಂದ ಹುಟ್ಟಿದ ಮಗನಿಂದಲೇ ಅವನಿಗೆ ಮರಣ. ಹೀಗೆ ಅವನು ವರ ಪಡೆಯಲು ಒಂದು ಕಾರಣವಿತ್ತು. ದಾಕ್ಷಾಯಿಣಿಯು ದಕ್ಷಾಧ್ವರದಲ್ಲಿ ಸುಟ್ಟು ಹೋದ ನಂತರ ಶಿವನು ಸಂಪೂರ್ಣ ಯೋಗಿಯಾಗಿ ಪ್ರಾಪಂಚಿಕ ವ್ಯವಹಾರಗಳಿಂದ ವಿಮುಖನಾಗಿದ್ದನು. ಅವನಿಗೆ ಮುಂದೆ ಮದುವೆ, ಮಕ್ಕಳು ಆಗಲು ಸಾಧ್ಯವಿಲ್ಲವೆಂದು ತಿಳಿದು ಅಂತಹ ಒಂದು ವಿಶೇಷವಾದ ವರವನ್ನು ಆತ ಪಡೆದಿದ್ದ. ಆ ವರಬಲದಿಂದ ಅಜೇಯನಾಗಿ ಮೂರು ಲೋಕಗಳನ್ನು ಜಯಿಸಿ ಸ್ವರ್ಗಾಧಿಪತಿಯಾಗಿ ಮೆರೆಯುತ್ತಿದ್ದ. ದೇವತೆಗಳು ಸ್ವರ್ಗವನ್ನು ಬಿಟ್ಟು ಓಡಿ ಎಲ್ಲೆಲ್ಲೋ ತಲೆಮರೆಸಿ ಜೀವಿಸುತ್ತಿದ್ದರು. ಅದೇ ಕಾಲದಲ್ಲಿ ಪರ್ವತರಾಜನ ಮಗಳಾದ ಪಾರ್ವತಿ ಶಿವನೇ ತನ್ನ ಪತಿಯಾಗಬೇಕೆಂದು ಬಯಸಿ ತಪಸ್ಸು ಮಾಡುತ್ತಿದ್ದಳು. ಆದರೆ ಶಿವನು ನಿವೃತ್ತನಾಗಿ ತಪೋನಿರತನಾದುದರಿಂದ ಅವನನ್ನು ಮತ್ತೆ ಪ್ರವೃತ್ತನನ್ನಾಗಿಸಲು ದೇವತೆಗಳು ಒಂದು ಉಪಾಯವನ್ನು ಮಾಡುತ್ತಾರೆ. ಮನ್ಮಥನನ್ನು ಶಿವನ ಮೇಲೆ ಪುಷ್ಪ ಬಾಣಗಳನ್ನು ಬಿಟ್ಟು ಅವನನ್ನು ತಪಸ್ಸಿನಿಂದ ವಿಮುಖನಾಗಿಸುವಂತೆ ಮಾಡಲು ಒಪ್ಪಿಸುತ್ತಾರೆ. ಅಂತೆಯೇ ಮನ್ಮಥನು ಬಾಣ ಬಿಡುತ್ತಿರುವಾಗ ಬಾಣದ ಪ್ರಭಾವವೇನೋ ಶಿವನ ಮೇಲೆ ಆಯಿತು. ಆದರೆ ಶಿವ ತನ್ನ ಮೂರನೇ ಕಣ್ಣಿನಿಂದ ಮನ್ಮಥನನ್ನು ಸುಟ್ಟುಹಾಕುತ್ತಾನೆ. ಅಂದಿನಿಂದ ಮನ್ಮಥ ಅನಂಗನಾಗುತ್ತಾನೆ. ಮುಂದೆ ಶಿವನು ತಪಸ್ಸು ಬಿಟ್ಟೆದ್ದು ಪಾರ್ವತಿಯನ್ನು ವಿವಾಹವಾಗಿ ಕಾರ್ತಿಕೇಯನನ್ನು ಮಗುವಾಗಿ ಪಡೆಯುತ್ತಾನೆ. ಅವನಿಗೆ ಆರು ಮಂದಿ ಕೃತ್ತಿಕೆಯರು ಏಕಕಾಲದಲ್ಲಿ ಸ್ತನ್ಯಪಾನ ಮಾಡಿಸಿದಾಗ ಅವನು ಆರು ಮುಖಗಳಿಂದ ಸ್ತನ್ಯವನ್ನು ಕುಡಿದುದರಿಂದ ಅವನಿಗೆ ಆರು ಮುಖಗಳು ಆದುದರಿಂದ ಈತ ಷಣ್ಮುಖ. ಇವನಿಗೆ ಸ್ಕಂದ, ಕುಮಾರ, ಸುಬ್ರಹ್ಮಣ್ಯ ಇತ್ಯಾದಿ ಹೆಸರುಗಳು ಇವೆ. ಇವನು ಹುಟ್ಟಿದ ಏಳನೇ ದಿನ ದೇವತೆಗಳ ಸೇನಾನಿಯಾಗಿ ತಾರಕಾಸುರನನ್ನು ಕೊಂದು ಸ್ವರ್ಗವನ್ನು ಮತ್ತೆ ದೇವತೆಗಳಿಗೆ ಕೊಡಿಸುತ್ತಾನೆ. ನವಿಲು ಇವನ ವಾಹನ. ಜೈ ಶ್ರೀರಾಮ್. ಶ್ರೀ ಕೃಷ್ಣಾರ್ಪಣಮಸ್ತು. ಆಧ್ಯಾತ್ಮಿಕ ಕಥೆಗಳು. ಸರ್ವೇ ಜನಃ ಸುಖಿನೋ ಭವಂತು. ಲೋಕ ಸಮಸ್ತ ಸುಖಿನೋ ಭವಂತು.